ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ ಪುಣ್ಯಕ್ಷೇತ್ರ ಪರಿಚಯ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಪಕ್ಕದಲ್ಲಿರುವ ಬೆಲ್ ಐಕಾನ್ ಒತ್ತಿ. ನಾವು ಹಾಕುವ ಪ್ರತಿಯೊಂದು ವಿಡಿಯೋ ಮೊದಲು ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಧನ್ಯವಾದಗಳು.
ಎಲ್ರಿಗೂ ನಮಸ್ಕಾರ. ಆ, ಇವತ್ತಿನ ವಿಷಯ ಏನಂತಂದ್ರ, ಆ, ಇವತ್ತು ಹಂಗೆ ಸ್ವಲ್ಪ ಅಡ್ಡಾಡ್ಕೊಂತ ಬಂದಾಗ ಇಲ್ಲಿ ಗಳತಗಾ ಗ್ರಾಮದ ಆ, ಕುರಿ ದೊಡ್ಡಿಯಲ್ಲಿ ಉದ್ಭವಿಸಿರ್ತಕ್ಕಂಥ ಶ್ರೀ ಸಿದ್ಧ ಬೀರದೇವರ ಪುಣ್ಯ ಸ್ಥಳದಲ್ಲಿ ನಾನು ಇವತ್ತಿದ್ದೀನಿ. ಆ, ಸಿದ್ಧ ಬೀರದೇವರ ಪುಣ್ಯ ಸ್ಥಳದಲ್ಲಿ ಇವತ್ತಿನ ವಿಷಯ ಏನಂತಂದ್ರ, ಆ, ಇಲ್ಲಿ ಹಾಲುಮತ ಸಮಾಜ ಮತ್ತು ಗ್ರಾಮಸ್ಥರೆಲ್ಲ ಕೂಡಿ ಆ, ನಮ್ಮ ಬೆಳಗಾವ ಜಿಲ್ಲೆಗೆ ಒಂದು ಅತ್ಯಂತ ಆ, ಕಳಸ ಆಗಿದ್ದಿರ್ತಕ್ಕಂಥ ಶ್ರೀ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನ ಮೂರ್ತಿಯನ್ನ ಪ್ರತಿಷ್ಠಾಪನೆ ಮಾಡ್ಬೇಕು ಅಂತ ಎಷ್ಟೋ ವರ್ಷಗಳಿಂದ ಹೋರಾಟಗಳ ಮೂಲಕ ಆ ಮತ್ತು ಎಷ್ಟೋ ಹೋರಾಟಗಳ ಮೂಲಕ ಮತ್ತು ಎಷ್ಟೋ ಇಲ್ಲಿ ಒಂದು ಸಮಸ್ಯೆಗಳನ್ನ ಎದುರಿಸಿ ಆ, ಇಲ್ಲಿ ಇವತ್ತ ಮೂರ್ತಿಯನ್ನ ಪ್ರತಿಷ್ಠಾಪನೆ ಮಾಡುವ ಒಂದು ಎಲ್ಲಾ ಗ್ರಾಮದ ಹಿರಿಯರು ಮತ್ತು ಈ ಹಾಲುಮತ ಸಮಾಜದವರು ಕೂಡಿ ಎಲ್ಲರೂ ಕೂಡ ಆ, ಮಾಡಿದ್ದಾರೆ. ಅಲ್ಲಿ ಇಲ್ಲಿ ಸಂಗೊಳ್ಳಿ ರಾಯಣ್ಣ ಮೂರ್ತಿ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಇಲ್ಲಿ ವಿಶೇಷ ಏನಂತಂದ್ರ ಇಡೀ ಬೆಳಗಾವಿ ಜಿಲ್ಲಾದಾಗ ಅತ್ಯಂತ ಆ, ದೊಡ್ಡ ಮೂರ್ತಿ ಅಂತಾನೆ ಹೇಳ್ಬೋದು. ಅಂತದ್ ಅಂದ್ರ ಇಲ್ಲಂದ್ರ ಮಿನಿಮಮ್ ಒಂದ್ ಹನ್ನೊಂದು ಫೂಟದ ಹನ್ನೊಂದು ಫೂಟದ ದೊಡ್ಡ ಮೂರ್ತಿ ಐತಿ. ಅದ ಮೂರ್ತಿನ ಎಲ್ಲಿ ಸ್ಥಾಪನೆ ಮಾಡ್ತಾರೋ ಅದ ಸ್ಥಾಪನೆ ಮಾಡಿದ ದಿವಸ ಕೂಡ ನಿಮ್ಗೆ ತೋರ್ಸಿ ತೋರಿಸ್ತೀವಿ ಅದನ್ನ. ಆ, ಇವತ್ ಎಲ್ಲಿ ಸ್ಥಾಪನೆ ಮಾಡ್ತಾರೋ ಅದಕ್ಕೆ ಯಾವ್ಯಾವ ರೀತಿ ಹೋರಾಟಗಳ ಮೂಲಕ ಆ ಅವ್ರಿಗೆ ಜಯ ಸಿಕ್ಕಿತು ಮತ್ತ ಯಾವ ರೀತಿ ಎಲ್ಲಾರು ಕೂಡಿ ಮೂರ್ತಿಯನ್ನ ಪ್ರತಿಷ್ಠಾಪನೆ ಮಾಡೋದಕ್ಕೆ ಮುಂದಾಗಿದಾರೆ ಅನ್ನುವಂಥದನ್ನ ಅವ್ರ ಜೊತೆ ನಾವು ಮಾತಾಡೋಣ. ಆ ಜಾಗಕ್ಕೆ ಹೋಗಿನೇ ಆ ಸಂಗೊಳ್ಳಿ ರಾಯಣ್ಣನ ಮೂರ್ತಿ ಪ್ರತಿಷ್ಠಾಪನೆ ಮಾಡುತ್ತಿರುವ ಜಾಗಕ್ಕೆ ಆ ನೋಡ್ಬೋದು ನೀವು ಅಲ್ಲೆಲ್ಲರೂ ಕೂಡ ಯಾವ ರೀತಿ ಅಂತಂದ್ರ ಇದು ಒಂಥರ ಮೇನ್ ರೋಡ್ ಅಂತಾನೆ ಹೇಳ್ಬೋದು. ರಾಷ್ಟ್ರಕ್ಕೆ ಮಹಾರಾಷ್ಟ್ರಕ್ಕೆ ಸಂಪರ್ಕ ಹೊಂದಿರುವ ಇಂಚಲ್ಕರ್ಜಿ ಮತ್ತು ನಿಪ್ಪಾಣಿ ರೋಡ್ ಇದು. ಅಂದ್ರೆ ಇದು ಗಡಿ ಭಾಗ. ಇಲ್ಲಿ ಸಾಕಷ್ಟು ಸಮಸ್ಯೆಗಳು ಬಂದೇ ಬರ್ತಾವ, ನಿಮ್ಗೆಲ್ಲ ಗೊತ್ತಿದ್ದಿರ್ಬೋದು ಇದು ಗಡಿ ಭಾಗ ಇರೋದ್ರಿಂದ. ಅಂತ ಒಂದು ಸಮಸ್ಯೆಗಳನ್ನ ಎದುರಿಸಿ ಇವತ್ತು ಮೂರ್ತಿಯನ್ನ ಪ್ರತಿಷ್ಠಾಪನೆ ಮಾಡೋದಕ್ಕಾಗಿ ಸಾಕಷ್ಟು ಇಲ್ಲಿ ಗ್ರಾಮಸ್ಥರು ಮತ್ತು ಹಿರಿಯರು ಕೂಡಿ, ಇಲ್ಲಿ ಹಾಲುಮತ ಸಮಾಜದವರು ಕೂಡಿ, ಆ ಎಲ್ಲಾ ಕರ್ನ ಕನ್ನಡ ಅಭಿಮಾನಿಗಳೆಲ್ಲ ಕೂಡಿ ಇವತ್ತು ಇಲ್ಲಿ ಮೂರ್ತಿಯನ್ನ ಪ್ರತಿಷ್ಠಾಪನೆ ಮಾಡೋದಕ್ಕಾಗಿ ತೀರ್ಮಾನ ಮಾಡಿದ್ದಾರೆ. ಆ ಜಾಗಕ್ಕೆ ಹೋಗಿ ನಿಮ್ಗೆ ಆ ಜಾಗವನ್ನ ತೋರಿಸಿ ಅಲ್ಲಿ ಹಿರಿಯರ ಜೊತೆ ಮಾತಾಡ್ತೇನೆ, ಬನ್ನಿ ಹೋಗೋಣ.
ನಾನು ಕಿತ್ತೂರ್ ಬಂಟ ಸಂಗೊಳ್ಳಿ ರಾಯಣ್ಣ ಬಂದೀನಿ.
ರಾಯಣ್ಣ ಬಾಗಿಲು ಕಾಯುವ ಸಿಪಾಯಿ ಅಲ್ಲ, ಕಿತ್ತೂರ ಕಿಡಿ, ನನ್ನ ದತ್ತು ಪುತ್ರ.
ಹುಟ್ಟಿ ಬಂದಿತೋ ಸಿಂಹ ಸಂಗೊಳ್ಳ್ಯಾಗ, ಹೆಸರ ಉಳದೈತಿ ಕರ್ನಾಟಕದಾಗ. ಜೈ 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 ರಾಯಣ್ಣಗ.
ಇಲ್ಲಿ ಸಂಗೊಳ್ಳಿ ರಾಯಣ್ಣನ ಮೂರ್ತಿ ಪ್ರತಿಷ್ಠಾಪನೆ ಮಾಡ್ಬೇಕಂತ ಎಷ್ಟು ವರ್ಷದಿಂದ ಹೋರಾಟ ಮಾಡಿ ಇದನ್ನ ಪ್ರಯತ್ನ ಮಾಡಿದ್ರಿ?
ಸುಮಾರು ಇಲ್ಲ ಅಂದ್ರೆ ಹತ್ತು ಇಪ್ಪತ್ತು ವರ್ಷ ಆಯ್ತು ಗುದ್ದಾಡಕ ಖರೆ, ಅದ ಅದ ಕೂಡೇ ಬರ್ಲಾಗಿತ್ತು ಸರ್.
ಹತ್ತು ಇಪ್ಪತ್ತು ವರ್ಷದಿಂದ ಕಟ್ಟಬೇಕು ಕಟ್ಟಬೇಕು ಅನ್ನೋದು ಗುದ್ದಾಡಕವು. ಮೋಸ್ಟ್ಲಿ ಅಲ್ಲಿ ಹಿಡ್ದಿದ್ರು ಅಚ್ಚಿಗಡೆ ಸರ್ಕಲ್.
ಅಲ್ಲಿ ಹಿಂದೆ
ಆ ಖಾಯಂ ಅಲ್ಲೇ ಪೂಜೆ ಮಾಡೋದು ಅಲ್ಲೇ ಮಾಡೋದು ಮಾಡ್ತಿದ್ವು. ಮತ್ತು ಇದು ಸ್ಥಾಪನೆನ ಮೂರ್ತಿ ಇದನ್ನ ಮಾಡೋದು ಅಂತೇಳಿ ಎಲ್ಲ ಹಿರಿಯರಾದ್ರೆ ಭೀ ಅವ್ರ ಕನಸಿತ್ತು, ಅದು ನನಸಾಗೋಲಾಗಿತ್ತು. ಈಗ ಆಗೈತಿ ಕೂಡಿ ಬಂದಿದ್ದು ಈಗ
ಈಗ ಅಂದ್ರೆ ಇದು ದಂಡಿಂದ್ರ ಅದು ಹೋರಾಟ ಇದ್ದದ ಐತ್ರಿ ಅದು.
ಇಲ್ಲಿ ಮ ಹಾಂ ಐತಿರ್ಲಿ.
ಅಂದ್ರೆ ಇದು ಜಾಗ ಯಾವ್ದು ಇದ್ರಾಗ ಬರ್ತೀರ ಅಂದ್ರ ಹಿಂಗ
ಇದು ನಮ್ಮ ಹಿರಿಯರ ಯಾವ ಪೈಲ ಈಗಿಲ್ಲ ಅಂದ್ರೆ ಬಿ ಇಪ್ಪತ್ತು ವರ್ಷ ಹಿಂದ ಎರಡು ಗುಂಟೆ ಜಾಗ ಠರಾವ್ ಹಾಕಿ ಹಿಡಿದಿರ ಅದನ್ನ.
ಹಾ ಹಾ
ಇತ್ತು ನಮ್ಮ ಸಂಗೊಳ್ಳಿ ರಾಯಣ್ಣ ಸರ್ಕಲ್ ಅಂತೇಳಿ ಎರಡು ಗುಂಟೆ ಜಾಗ ಇಲ್ಲಿ ಇದ್ದದ್ದು. ಅಂದ್ರೆ ನಮ್ಮ ಸಂಗೊಳ್ಳಿ ರಾಯಣ್ಣ ಸಲುವಾಗಿ ಅಂತೇಳಿ ಹಿಡ್ದಿರ. ಭವನ ಅಂತೇಳಿ ಒಂದು ಆಗಿ ಬಂದಿತ್ತು. ಅದು ಹೆಂಗ ಯಾವ ಕಾರಣಕ್ಕೆ ನಮ್ಮ ಅಂತಕ ಮೇಳಿಲ್ಲದಕ್ಕಾಗಿ ಬೇರೆ ಕಡೆ ಹೋತ. ಹ್ಮ್
ಆಯ್ತು, ಈಗ ಇದು ಪ್ಲಾನಿಂಗ್ ಏನ್ ಮಾಡಿದ್ರಿ ಮುಂದೆ? ಇದು ಯಾವ ರೀತಿ ಕಾರ್ಯಕ್ರಮ ಆಗಲಿ, ಒಂದು ರೂಪುರೇಷ ಬದಲಾಗಲಿ, ಬರೀ ಸಂಗೊಳ್ಳಿ ರಾಯಣ್ಣನ ಮೂರ್ತಿ ಯಾವ ರೀತಿ ಮಾಡ್ಬೇಕು ಅನ್ನೋದೊಂದು ಪ್ಲಾನಿಂಗ್ ಐತ್ರಿ.
ಹತ್ತು ಫೋಟೋ ತಂದೆವು.
ಇದೆಲ್ಲ ಸಮಾಜ ವತಿಯಿಂದನ ಆಗಕೈತಿ ಸರ್. ದೊಡ್ಡ ಪ್ರ ಇದು ದೊಡ್ಡ ಪ್ರಮಾಣದಾಗ ಆಗೋದೈತಿ ಅದೆಲ್ಲ ಮಾರ್ಬಲ್ದಾಗ.
ಅದೇ ಅದೇ ಯಾವ ರೀತಿ ನೀವು ಪ್ರಿಪೇರ್ ಆಗಿದ್ದೀರ ಅಂತ?
ಮಾರ್ಬಲ್ದಾಗ ಚವಿ ಜನರಿ
ಸವಿ ಜನವರಿಗೆ ಓಪನಿಂಗ್ ಮಾಡ್ಬೇಕು ಅನ್ನೋದೈತಿ. ಆಮ್ಯಾಗ ಎಲ್ಲ ಹಿರಿಯರನ್ನ ಕೇಳ್ಕೊಂಡ್ ಮೀಟಿಂಗ್ ತಗೊಂಡ ಹ್ಞೂ ಅಂದ್ರ ಅಂದ್ರ ಚಲೋ ದೊಡ್ಡ ಪ್ರಮಾಣದಾಗ ಮಾಡ್ಬೇಕು ಅನ್ನೋ ತಳೆ ಐತಿ ಸರ್.
ದೊಡ್ಡ ಮಂದಿನ ಕರೆಸಿ ಹಿರಿಯರ್ನೆಲ್ಲ ಕರೆಸಿ
ಅಂದ್ರೆ ಈಗ ಸಂಗೊಳ್ಳಿ ರಾಯಣ್ಣ ಮೂರ್ತಿ ಎಲ್ಲಿ ಮಾಡ್ಸಕ್
ಇದು ಉಗುರು ಒಳಗೆ ಹಾಕಿವ್ ಸರ್. ಹಾಂ
ಎಷ್ಟು ಫೂಟ್ ಐತಿ?
ಹನ್ನೊಂದು ಫೂಟ್ ಐತಿ ಸರ್.
ಹನ್ನೊಂದು ಫೂಟ್ ರೀ.
ಹ್ಞೂ
ಆಯ್ತು, ಈಗ ಅಂದ್ರ ಅದ ನಮಗ್ ಕೇಳಾಕ ಸಿಕ್ಕಿದೆ ಅಲ್ರಿ, ಒಂದ್ ಚಿಕ್ಕೋಡಿ ತಾಲೂಕದಾಗ ಅತಿ ದೊಡ್ಡ ಮೂರ್ತಿ ಅಂತ ಹೇಳ್ಬೋದ್ರಿ,
ಹಾಂ ಇದು ಸದ್ಯ ಅಂದ್ರೆ ಈಗ ದೊಡ್ಡ ಮೂರ್ತಿ ಬೆಳಗಾವಿ ಜಿಲ್ಲಾದಾಗ ಅಂದ್ರೆ ದೊಡ್ಡ ಮೂರ್ತಿ ಸರ್ ಇದು. ಹನ್ನೊಂದು ಫೂಟ್ ಮೂರ್ತಿ ಅಂದ್ರೆ ಇಲ್ಲ ಇಲ್ರಿ,
ಯಾರು ಕೂಡ ಇಲ್ರಿ. ಅಂದ್ರೆ ಇದೇನು ಗೌರ್ಮೆಂಟ್ ಸ್ಯಾಂಕ್ಷನ್ ಆಗ್ಯದನ್ರಿ ನೀವು
ಸ್ವಂತ ಸಮಾಜ ವತಿಯಿಂದ
ಏನಿಲ್ರಿ, ಎಲ್ಲ ಸಮಾಜದ ಐತಿ.
ಯಾವ ಯಾವ ತಾರೀಕು ಇದನ್ನ ಓಪನಿಂಗ್ ಮಾಡ್ಬೇಕು?
ಸವಿ ಜನವರಿಗೆ ಮಾಡ್ಬೇಕು ಅನ್ನೋದು ಐತ್ರಿ.
ಸವೆ ಜನವರಿ ಇಪ್ಪತ್ತಾರನೇ ತಾರೀಕು ಮಾಡ್ಬೇಕಂತ ಎಲ್ಲಾರ್ದು ವಿಚಾರ ಐತಿ ಹಿರಿಯರ್ದ.
ಮತ್ತು ಹಿರಿಯರೆಲ್ಲ ಹ್ಞೂ ಅಂದ್ರ ಅಂದ್ರೆ ಮಾಡಿಬಿಡೋದ್ರಿ.
ಹಿರಿಯರ ಹೂ ಅಂದ್ರ ಮಾಡಿ ಅದಕ್ಕೆ ಏನೇನು ಬೇಕು ಭರ್ಜರಿದಾಗ ಯಾರ್ಯಾರ ಅಂತ ತರಿಸ್ಬೇಕು, ಯಾರ್ಯಾರು ಮಾಡ್ಬೇಕು ಅವರೆಲ್ಲ ಮೀಟಿಂಗ್ ತಗೊಂಡ ಹಿರಿಯರೆಲ್ಲ ಒಂದಾಗಿ ಅದನ್ನ ಮಾಡ್ಬೇಕಂತ ಹಳೆ ಐತಿ.
ಭರ್ಜರಿದಾಗ ಮಾಡ್ಬೇಕು.
ಕೆಲಸ ಭರ್ಜರಿ ನಡೆದೈತ್ರಿ.
ಹ್ಞೂ ಕೆಲಸ ಹಸ್ಕ ಭರ್ಜರಿ ನಡದೈತಿ.
ಕೆಲಸ ಬಿ ಈಗ ಗೋ ರಾತ್ರಿ ಹಗಲು ಕೆಲಸ ಚಾಲೂನ ಐತಿ ಅದಕ್ಕೆ.
ಅಂದ್ರೆ ಇಲ್ಲಿ ಗಡಿ ಭಾಗದಾಗ ಸಂಗೊಳ್ಳಿ ರಾಯಣ್ಣ ಮೂರ್ತಿ ಎಲ್ಲಿ ಇಲ್ರಿ ಈ ಕಡೆ ಈ ಕಡೆ ಭಾಗದಾಗ
ಅದಾವ್ರಿ
ಇದಾವ ಸಣ್ಣದವ್ರಿ
ಇದಾವು ಸಣ್ಣದಾವು, ಈ ತರ ಜಾಗ ಸಿಕ್ಕಿಲ್ಲ, ಹಾದಿಗೆ ಯಾವ ಇಲ್ಲ. ಬೀರ್ ದೇವ್ರ ಫ್ರಂಟ್ ಇಲ್ಲಿ ಕಾರತಕಕ್ಕೆ ಒಂದ್ ಐತಿ, ಒಳಗೈತಿ.
ಇಲ್ಲಿಂದ ಈ ಕಡೆ ಇಲ್ರಿ ಯಾವ ಮೂರ್ತಿ ಅದ ಇಲ್ಲಿ ನಿಮಗೆ ಜಾಗ ಸಿಕ್ಕಿದ್ದು ಒಂಥರ ಖುಷಿ ಅನ್ಸುತ್ತೆ
ಹಾ, ಖುಷಿ ಫುಲ್ ಖುಷಿ.
ಊರು ಎಲ್ಲ ಪುಣ್ಯ ಅನ್ನೋದ್ರಿ.
ಮೇನ್ ಪಾಯಿಂಟ್
ಮತ್ತು ಊರ್ ಹಿರಿಯರೆಲ್ಲ ಹೆಲ್ಪ್ ಆಗ್ಯಾರ ಸರ್.
ಊರೆಲ್ಲ.
ಊರೆಲ್ಲಾನ ಹೆಲ್ಪ್ ಆಗೈತ್ರಿ.
ಅಂದ್ರೆ ಇದು ಪಂಚಾಯತಿ ಠರಾವ್ ಆಗ್ಲಿ, ಗ್ರಾಮಸ್ಥರೆಲ್ಲ ಅದಕ್ಕೊಂದು ಅನುಮತಿ
ಹಾ ಪಂಚಾಯತಿ ಠರಾವ್ ನಮ್ಮ ಹಿರಿಯರು ಹಾಕಿರ್ರಿ ಇವರೆಲ್ಲ ಮೊದಲ ಎರಡು ಗುಂಟೆ ಅಂತೇಳಿ ಇವರೆಲ್ಲ ಮಾಡಿ ಹಿರಿಯರು ಮಾಡಿದ್ದ ಐತ್ರಿ ಅದ. ಮತ್ತು ಅದು ಹಂಗ ಏನೈತಿ ಗೊತ್ತೇನ್ರಿ, ಅದು ನಮ್ಮ ನಾವು ಅದನ್ನ ಮಾಡ್ಲಾರ್ಕ ಹಿಂದ್ ಮಾಡ್ ನಮ್ಮದು ಗರೀಬ್ ಪರಿಸ್ಥಿತಿ ಎಲ್ಲ ಕುರಿ ಕಾಯ್ಕೊಂತ ಆ ಕಡೆ ಈ ಕಡೆ ಹೋಗಿಬಿಡವ್ರ.
ಅದಕ್ಕೆಲ್ಲ ಹೋರಾಡಿ ನಾವು
ಮತ್ತು ಇಲ್ಲಿ ಸ್ಥಳೀಯ ಇದ್ದವ್ರು ಎಷ್ಟು ಮಂದಿ ಇರೋವ್ರ, ಯಾರ ಮುದುಕ ಅವ ಇಂಥವ್ರವ. ಈಗ ಅಲ್ಲಿ ಕಡೆ ಎಲ್ಲ ಸಾಲಿ ಅದ ಇದಾಗಿ ಮಂದಿ ಜರ ಇದಾಗತನ ಈಗ
ಈಗ ಹುಷಾರಾಗಿ ಅದಕ್ಕೆಲ್ಲ ತಿಳ್ಕೊ
ಜಾಗ್ರತೆ ಆಗ್ಯದ್ರೆಲ್ಲ
ಹಾ ಜಾಗ್ರತೆ ಆಗೈತಿ, ಫೈಬರ್ ಐತಿ.
ಇಡ್ಬೇಕಂದ್ರ ಫೈಬರ್ ಮಾಡಿಸಿ ಮುಂದೆ ಕಂಚಿನ ಪುತಳ ಮಾಡು ಮಾಡೋದು ವಿಚಾರ ಐತಿ
ಇಲ್ಲ ಅಂದ್ರೆ ಕಂಚಿಂದ ಹನ್ನೊಂದು ಹನ್ನೊಂದು ಫೂಟ್ ಮಾಡಕ್ ಐತಿ.
ಪ್ಲಾನ್ ಮತ್ತೆ ಬೇರೆ ಐತಿ.
ಐತಿ ಐತಿ.
ಅದನ್ನು ಆರ್ಡರ್ ಕೊಟ್ಟಿವಿ ಸರ. ಅದು ಅದು ಟೈಮ್ ಐತಿ ಅಂತ ಹೇಳಿ ನಾನು ಆರು ತಿಂಗಳು ಟೈಮ್ ಬೇಡ್ಕೊಂಡು ನಾನು.
ಟೈಮ್ ಐತಿ ಭಾಳ.
ಆರು ತಿಂಗಳೇನು ವರ್ಷ ನಾವು ಕಂಚಿಂದು.
ಇಲ್ಲಿ ಟೈಮ್ ಹಿಡಿತದ್ರಿ ಅದ್ರಿ.
ಹ್ಮ್
ಆಯ್ತು, ಒಟ್ಟು ಇಪ್ಪತ್ತಾರು ತಾರೀಕು
ಹಾ, ಅದನ್ನ ಅದು ಕುಣಿಸ್ಬೇಕಂತೇಳಿ ನಾವು ಇದನ್ನ ಮಾಡ್ಕೊಂಡೇವ್ರಿ.
ಓಪನಿಂಗ್ ಫಿಕ್ಸ್. ಇದನ್ನ ಇದನ್ನ ಫೈಬರ್ ಅರ್ಜೆಂಟ್ ಆಗಿ ಮಾಡಿಸ್ಕೊಂಡೇವಿ ಇದನ್ನ.
ಫೈಬರ್ ತಂದೇವ್ರಿ. ಅದು ಕಂಚಿನ ಅಂದ್ರೆ ಆಗಂಗಿಲ್ಲ ಅಂತೇಳಿ ಇದನ್ನ ಮಾಡ್ಕೊಂಡೇವಿ.
ಆಗಲ್ಲ ಆಗಲ್ಲ,
ಹಾ
ಹ್ಮ್
ಅದು ಕಂಚಿ ಅಂದ್ರೆ ಲೇಟ್ ಆಗ್ತದ.
ಹಾ ಲೇಟ್ ಆಗೈತ್ರಿ. ಅದನ್ನ ನಂತರ ಅದನ್ನ ತಂದಿಂದ ಇದನ್ನ ಮತ್ತೆ ನಾವು ತೆಗೆದು ಗುಡಿಯಾಗಿಡವ್ರಿ.
ಹಾ ಹಾ ಅಂದ್ರೆ ಈಗ ಇದೇನು ಹೋರಾಟ ಮೂಲಕ ಏನ್ ನೀವು ಕುಂಚದ ಮೂರ್ತಿ ಎಲ್ಲ ಇದನ್ ಮಾಡಿದಿರಲ್ಲ, ಇದಕ್ಕ ಅಂದ್ರೆ ಇಲ್ಲಿ ಸ್ಥಳೀಯರಾಗ್ಲಿ ಸುತ್ತಮುತ್ತಲಿನವರಾಗ್ಲಿ ಎಲ್ಲಾರ್ದು
ಎಲ್ಲಾರ್ದು ಸಹಕಾರ ಐತಿ ಸರ್, ಎಲ್ಲಾರ್ದು ಸಹಕಾರ ಐತಿ.
ಎಲ್ಲಾರದು ಸಹಕಾರ ಐತಿ, ಗ್ರಾಮಸ್ಥರ ಸಹಕಾರ ಐತಿ ಎಲ್ಲಾರದು.
ಹ್ಮ್ ಎಲ್ಲಾರ ಸಹಕಾರದಿಂದ ನಡೆದೈತಿ ಸರ್ ಇದು.
ನಮ್ಮ ಕರ್ನಾಟಕದ ರಾಜ್ಯಗೋಸ್ಕರ ಮತ್ತು ನಮ್ಮ ದೇಶದ ಮೊದಲ ಸ್ವಾತಂತ್ರ್ಯ ಸೇನಾನಿಯಾದ ರಾಣಿ ಕಿತ್ತೂರು ಚೆನ್ನಮ್ಮನ ಬಲಗೈ ಬಂಟನಾದ ರಾಯಣ್ಣ ರಾಯಣ್ಣ ಇಂದಿಗೂ ಅಜರಮರ. ಯಾಕಂದ್ರೆ ಕಿತ್ತೂರು ರಾಣಿ ಚೆನ್ನಮ್ಮಗೋಸ್ಕರ ಹಾಗೂ ಕಿತ್ತೂರಿನ ಒಂದು ನಾಡಿಗೋಸ್ಕರ, ಕರ್ನಾಟಕ ನಾಡಿನಗೋಸ್ಕರ ಹೋರಾಡಿದಂತ ಒಂದು ಧೀರ ಧೀಮಂತ ವ್ಯಕ್ತಿ ಅಂದ್ರೆ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಅನ್ನೋದಕ್ಕೆ ಹೆಮ್ಮೆ ಪಡ್ತಾ ಇದೆ, ಹೆಮ್ಮೆ ಬರ್ತಾ ಇದೆ. ಅದಕ್ಕೆ ಅಂಥವರ ಒಂದು ಒಂದು ಮೂರ್ತಿ ಇಲ್ಲಿ ಆಗ್ಬೇಕಂತ ಸುಮಾರು ಹತ್ತೊಂಬತ್ ನೂರ ತೊಂಬತ್ತೆಂಟರಿಂದ ಇಲ್ಲಿ ಈ ಜಾಗದಲ್ಲಿ ಅದು ಒಂದು ಮೂರ್ತಿ ಕುಣಿಸ್ಬೇಕು ಅನ್ನೋ ಒಂದು ಕನಸ ಈಗ ನನಸಾಗ್ಯದ. ಯಾಕಂದ್ರೆ ಅಲ್ಲಿ ತನ್ನ ಬಹಳ ಹೋರಾಟದಿಂದ ಆಗಲಿ, ಆರ್ಥಿಕ ಪರಿಸ್ಥಿತಿ ಆಗಲಿ, ಅಥವಾ ಒಂದು ಯಾವುದೋ ಒಂದು ತಾಂತ್ರಿಕ ಕಾರಣದಿಂದಾಗಿ ಇಲ್ಲಿ ತನಕ ಅದ ಮೂರ್ತಿ ಆಗಿದ್ದಿಲ್ಲ. ಆದ್ರೆ ಈಗ ಎಲ್ಲರೂ ಅಂದ್ರೆ ಯಾವ ತರ ಈಗ ಹಿರಿಯರಾಗಲಿ ಅಥವಾ ಯುವಕರಾಗಲಿ ಎಲ್ಲ ಒಂದು ಸಮಾಜದ ಎಲ್ಲ ಎಲ್ಲ ಪ್ರತಿ ಒಬ್ರು ಪ್ರತಿ ಸಮಾಜದ ಹಾಲು ಮತ್ತು ಸಮಾಜದ ಒಂದು ಪ್ರತಿ ಒಬ್ಬ ಈ ಮನುಷ್ಯನು ಸಹಿತ ಈ ಮೂರ್ತಿ ಮಾಡ್ಲಿಕ್ಕೆ ಅವರ ಒಂದು ಕೊಡುಗೆ ಬಹಳ ಉಪಯುಕ್ತವಾಗಿದೆ. ಅದಕ್ಕಾಗಿ ಇಂಥ ಒಂದು ನಮ್ಮ ಸಂಗೊಳ್ಳಿ ರಾಯಣ್ಣನ ಮೂರ್ತಿ ಇಲ್ಲಿ ಇಂಥ ಬಾರ್ಡರ್ ಏರಿಯಾದಲ್ಲಿ ಈ ಗಳತಗದಲ್ಲಿ ಆಗ್ಲಿಕ್ಕತ್ತದಂದ್ರೆ ನಮ್ಮ ಎಲ್ಲರದ ಹೆಮ್ಮೆ. ಯಾಕಂದ್ರೆ ಇಡೀ ಕರ್ನಾಟಕ ರಾಜ್ಯದ ಹೆಮ್ಮೆ. ಆ ಸಮಾಜ ಈ ಸಮಾಜಕ್ಕೆ ಹುಟ್ಟ ರಾಯಣ್ಣ ಇದು ಮಾಡಿಲ್ಲ, ಯಾಕಂದ್ರೆ ಇಡೀ ಕರ್ನಾಟಕದಗೋಸ್ಕರ ಹೋರಾಡಿದಂತ ವ್ಯಕ್ತಿ ಅದು. ಅದಕ್ಕಾಗಿ ವ್ಯಕ್ತಿ ಅಲ್ಲ, ಅದು ಒಂದು ದೈವಿ ಶಕ್ತಿ. ಅದಕ್ಕ ಅಂತ ಒಂದು ಸಂಗೊಳ್ಳಿ ರಾಯಣ್ಣನ ಮೂರ್ತಿ ನಾವು ಬರುವ ಜನವರಿ ಇಪ್ಪತ್ತಾರರಂದು ನಾವು ಗಳತಗದಲ್ಲಿ ಇಲ್ಲಿ ಕುಂಡಿಸೋದು ವ್ಯವಸ್ಥೆ ನಾವು ಮಾಡೋರಿದೀವಿ ಮತ್ತು ಕುಣಿಸ್ತೀವಿ. ಯಾವುದೋ ಪರಿಸ್ಥಿತಿಗೆ ಒಂದು ಕರ್ನಾಟಕ ಜನತೆಗೆ ಒಂದು ಖುಷಿ ಸುದ್ದಿ ಕೊಡ್ತೀವಿ. ಮತ್ತು ಈ ಗಳತಗದ ಎಲ್ಲ ಪ್ರತಿಯೊಬ್ಬ ಆ ಜಾತಿ ಈ ಜಾತಿ ಅನ್ನೋಕ್ಕಿಂತ ಎಲ್ಲ ಪ್ರತಿಯೊಬ್ಬ ನಾಗರಿಕರು ಇದಕ್ಕೆ ಸಪೋರ್ಟ್ ಕೊಟ್ಟಿದ್ದಾರೆ, ಹೆಮ್ಮೆ ಪಟ್ಟಿದ್ದಾರೆ. ಅದಕ್ಕಾಗಿ ನಮ್ಮ ಎಲ್ಲ ಗಳತಗದ ನಾಗರಿಕರಿಗೂ ಸಹಿತ ಅವರು ಇವರು ಅನ್ನೋದೇ ಕರ್ನಾಟಕ ರಾಜ್ಯ ಜನತೆಗೂ ಗಳತಗಾ ಗ್ರಾಮದ ಜನತೆಗೂ ಸಹ ನಾನು ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ಲಿಕ್ಕೆ ಇಷ್ಟಪಡ್ತೀನಿ.
ನೆನಪಿಟ್ಕೋರಿ, ಯಾಕಂತಂದ್ರೆ ಜನವರಿ ಇಪ್ಪತ್ತಾರು ರಾಯಣ್ಣ ಅವರ ಗಲ್ಲಿಗೇರಿದಂತ ಆ ದಿನವಾಗಿರೋದ್ರಿಂದ ಆ ದಿವಸ ಇಲ್ಲಿ ಮೂರ್ತಿನ ಪ್ರತಿಷ್ಠಾಪನೆ ಮಾಡ್ಬೇಕು ಅಂತ ಎಲ್ಲಾ ಗ್ರಾಮದ ಹಿರಿಯರು ಮತ್ತು ಹಾಲುಮತ ಸಮಾಜದ ಮತ್ತು ಗಡಿ ಭಾಗದ ಕನ್ನಡಿಗರೆಲ್ಲರೂ ಕೂಡಿ ತೀರ್ಮಾನ ಮಾಡಿದ್ದಾರೆ. ಆದ ಕಾರಣ ದಯವಿಟ್ಟು ಅತ್ಯಂತ ಹೆಚ್ಚು ಜನಸಂಖ್ಯೆಯಲ್ಲಿ ಇಲ್ಲಿ ಬರೋಣ, ನಾವು ಕೂಡ ಬರ್ತೀವಿ, ನೀವು ಬನ್ನಿ, ಆ ನಿಮ್ಮವರನ್ನು ಕರ್ಕೊಂಡ್ ಬನ್ನಿ. ಯಾಕಂದ್ರೆ ಜನವರಿ ಇಪ್ಪತ್ತಾರಕ್ಕೆ ಗಡಿ ಭಾಗದಲ್ಲಿ ರಾಯಣ್ಣನ ಮೂರ್ತಿ ಪ್ರತಿಷ್ಠಾಪನೆ ಆಗ್ತಾ ಇದೆ ಅಂತಂದ್ರೆ ನಾವು ನೀವೆಲ್ಲರೂ ಕೂಡಿ ಖುಷಿ ಪಡುವಂತ ವಿಚಾರ ಇದು. ದಯವಿಟ್ಟು ತಪ್ಪದೆ ಜನವರಿ ಇಪ್ಪತ್ತಾರಕ್ಕೆ ಗಳತಗಾ ಗ್ರಾಮಕ್ಕೆ ಎಲ್ಲರೂ ಬರೋಣ. ರಾಯಣ್ಣನ ಮೂರ್ತಿಯಿಂದ ಮೂರ್ತಿಯನ್ನ ಅತ್ಯಂತ ವಿಜಯಭರಣಿಯಿಂದ ಇಲ್ಲಿ ಪ್ರತಿಷ್ಠಾಪನೆ ಮಾಡೋಣ.
ಆ, ನಿಮ್ಮೆಲ್ಲರ ಆಶೀರ್ವಾದ ಮತ್ತು ನಿಮ್ಮೆಲ್ಲ ನಿಮ್ಮೆಲ್ಲರ ಪ್ರೋತ್ಸಾಹ ಸಹಕಾರ ಎಲ್ಲಾರ್ದು ಇರ್ಲಿ ಅಂತ ಹೇಳ್ತಾ, ಆ, ಇನ್ನಷ್ಟು ಎತ್ತರಕ್ಕೆ ಈ ಸಮಾಜ ಮತ್ತು ಈ ಸಂಗೊಳ್ಳಿ ರಾಯಣ್ಣನ ಮೂರ್ತಿಯನ್ನ ಇನ್ನಷ್ಟು ಎತ್ತರಕ್ಕೆ ಬೆಳೆಸಿ, ಆ, ಮುಂದೆ ಆದಂತ ಇನ್ನೂ ಅಪ್ಡೇಟ್ ಕೂಡ ಬಹಳಷ್ಟು ಬರ್ತದ. ಆ ಇದಕ್ಕೆ ನಾನು ಕೂಡ ಬರ್ತೀನಿ, ನೀವು ಬನ್ನಿ. ಧನ್ಯವಾದಗಳು, ಮತ್ತೆ ಸಿಗ್ತೀವಿ ಮುಂದಿನ ಪುಣ್ಯಕ್ಷೇತ್ರದಲ್ಲಿ. ಆ, ಇವತ್ತು ಆ, ಸಂಗೊಳ್ಳಿ ರಾಯಣ್ಣನ ಸರ್ಕಲ ಏನಂತಂದ್ರ, ಆ, ಮಿರಜ್ ಮತ್ತು ಇಂಚಲ್ಕರ್ಜಿ ಅಲ್ರಿ, ಇಂಚಲ್ಕರ್ಜಿ ಮತ್ತು ಆ, ನಿಪ್ಪಾಣಿ ಸಂಪರ್ಕ ಹೊಂದಿರುವ ಮೇನ್ ರೋಡ್ ಅಂತಾನೆ ಹೇಳ್ಬೋದು.
ಇಲ್ಲ ಬಿಡ, ಹಂಗಿಲ್ಲ ಬಿಡ, ಹಂಗಿಲ್ಲ ಹಂಗಿಲ್ಲ
ಅಂತ ಒಂದು ಮೇನ್ ರೋಡ್ಗೆ ಗಳತಗಾ ಗ್ರಾಮದಲ್ಲಿ ಶ್ರೀ ಬೀರದೇವರ ದೇವಸ್ಥಾನದ ಮುಂದ್ಗಡೆ ಆ, ಸಂಗೊಳ್ಳಿ ರಾಯಣ್ಣ ಮೂರ್ತಿಯನ್ನ ಪ್ರತಿಷ್ಠಾಪನೆ ಮಾಡೋದಕ್ಕಾಗಿ ಸಾಕಷ್ಟು ಹೋರಾಟಗಳನ್ನ ಮಾಡಿದ್ದಾರೆ ಅಂತೇಳಿ ನಾನು ಹೇಳ್ತಾ ಇದ್ನಲ್ಲ, ಆ ಅದೇ ಜನ ಇದು ಹೋರಾಟ ಮಾಡಿರ್ತಕ್ಕಂಥವ್ರು. ಆ ಇಲ್ಲಿ ಇಂಜಿನಿಯರ್ ಸಾಹೇಬರು ಏನಂತಂದ್ರ ಬಹಳಷ್ಟು ಒಂದು ದೇವಸ್ಥಾನಗಳ ಮತ್ತ ಸಂಗೊಳ್ಳಿ ರಾಯಣ್ಣ ಹಿಡ್ಕೊಂಡು ಕನಕದಾಸರು ಸಾಕಷ್ಟು ಮೂರ್ತಿಗಳನ್ನ ಆ, ಅಲ್ಲಿ ಮೇನ್ ಅಡಿಪಾಯ ಹಾಕಿ ದೇವ ಅದಕ್ಕೆ ಮೂರ್ತಿಗೆ ಒಂದು ಲುಕ್ ಬರೋ ತರ ಮಾಡುವಂತ ಕೆಲಸ ಅಂತಂದ್ರೆ ಇಂಜಿನಿಯರ್ ಸಾಹೇಬ್ರದು. ಶ್ರೀಧರ್ ವಾಡೇಕರ್ ಅಂತೇಳಿ ಇಂಜಿನಿಯರ್ ಸಾಹೇಬ್ರು, ಇದೇ ಗಳತಗಾ ಗ್ರಾಮದವರು. ಸರ್ ಬಹಳಷ್ಟು ಒಂದು ನೀವು ಕೂಡ ಅವ್ರಿಗೆ ಪ್ರೋತ್ಸಾಹ ನೀಡ್ರಿ, ನಾವು ನೀಡ್ತೀವಿ. ಆ, ಇವ್ರು ನಮ್ಮ ಹಾಲ್ಮತ ಸಮಾಜದ ಹಿರಿಯರು ಲಕ್ಷ್ಮಣನ ಸಿದ್ದಪ್ಪ ಪಡೋಲ್ಕರ್, ಇದೇ ನಮ್ಮ ಹಾಲ್ಮತ ಸಮಾಜದ ಹಿರಿಯರಾಗಿರ್ತಕ್ಕಂಥವ್ರು. ಮತ್ತ ಸಂಗೊಳ್ಳಿ ರಾಯಣ್ಣನಿಗೆ ಅತ್ಯಂತ ಒಂದು ಹೋರಾಟಗಳ ಮೂಲಕ ರೂಪುರೇಷೆ ತುಂಬಿರ್ತಕ್ಕಂಥ ಹಾಲ್ಸಿದ್ನಾಥ ಸಹಕಾರಿ ಸಕ್ಕರೆ ಕಾರ್ಖಾನೆಯ ಆ, ಮಾಜಿ ಸಂಚಾಲಕರಾಗಿರ್ತಕ್ಕಂಥ ಸಾಹೇಬ್ರು ಮಾಳಪ್ಪ ಸಿದ್ದರಾಮ ಪಿಸುತ್ರೆ ಗಳತಗಾ ಗ್ರಾಮದವರು, ಇವ್ರದ್ದು ಕೂಡ ಬಹಳಷ್ಟು ಒಂದು ಅದರಲ್ಲಿ ಕೈ ಇದೆ ಅಂತಾನೆ ಹೇಳ್ಬೋದು. ಮತ್ ಇದೇ ಗ್ರಾಮದ ಹಿರಿಯರಾಗಿರ್ತಕ್ಕಂಥವ್ರು ನಮ್ಮ ಮಾರುತಿಯನ್ನ ರಾಯಪ್ಪ ಕೋಟೆ ಅವರು, ಹಾಲ್ಮತ ಸಮಾಜದವರು, ಇವ್ರದ್ದು ಕೂಡ ಒಂದು ಬಹಳಷ್ಟು ಅದರಲ್ಲಿ ಹೋರಾಟದಲ್ಲಿ ಪಾಲಿದೆ. ಆ ಮತ್ತ ಅದೇ ರೀತಿ ಗ್ರಾಮದ ಹಿರಿಯರಾಗಿರ್ತಕ್ಕಂಥವ್ರು ಸಂಗೊಳ್ಳಿ ರಾಯಣ್ಣನ ಕಟ್ಟಾಭಿಮಾನಿಗಳಾಗಿರ್ತಕ್ಕಂಥ ರಾವ್ಸಾಬನ್ನ ಹಿರಿಯ ಅವರು, ಅವರು ಕೂಡ ಒಂದು ಈ ಹೋರಾಟದಲ್ಲಿ ಭಾಗಿಯಾಗಿದ್ದಾರೆ. ಮತ್ತ ಇಂಥ ಹೋರಾಟಗಳಿಗೆ ಮುಂದಾಳತ್ವ ವಹಿಸ್ಕೊಂಡು ರೂಪುರೇಷೆಗಳನ್ನ ಹಾ ರೀ ಇಂಥ ಹೋರಾಟಗಳಿಗೆ ರೂಪುರೇಷೆಗಳನ್ನ ತುಂಬಿ ಹೋರಾಟಗಳನ್ನ ಮುನ್ನಡೆಸ್ಕೊಂಡು ಹೊಂಟಿರ್ತಕ್ಕಂಥ ನಮ್ಮ ಸುರೇಶಣ್ಣ ಕೋಟೆ ಅವರು, ವಿಠ್ಠಲ ಬೀರದೇವರ ಕುರಿ ಸೊಸೈಟಿ ಸಂಘ ಅಧ್ಯಕ್ಷರು ಆಗಿರ್ತಕ್ಕಂಥ ಸುರೇಶಣ್ಣ ಕೋಟೆ ಅವರು, ಅವರು ಕೂಡ ಒಂದು ಈ ಹೋರಾಟದಲ್ಲಿ ಬಹಳಷ್ಟು ಒಂದು ಭಾಗಿಯಾಗಿದ್ದಾರೆ. ಅದಾದ ನಂತರ ನಮ್ಮ ಹಿರಿಯರು ಮೊಟ್ಟ ಮೊದಲನೇದಾಗಿ ಈ ದೇವಸ್ಥಾನಕ್ಕೆ ಬಂದಾಗ ಮೊಟ್ಟ ಮೊದಲು ಭೇಟಿಯಾಗಿರ್ತಕ್ಕಂಥ ಹಿರಿಯರು ಆ ಮುರಾರಿ ಅಪ್ಪಸಾಬ್ ಮಾಕಳೆ ಸಂಚಾಲಕರು, ವಿಠ್ಠಲ ಬೀರದೇವರ ಉನ್ನಿ ಸೊಸೈಟಿ ಸಂಚಾಲಕರು ಅಂತ. ಅದೆಲ್ಲ ಆದ ನಂತರ ನಮ್ಮ ಅಮರಣ್ಣ ಹೆಗಡೆ ಅವರು ನಿಮ್ಗೆಲ್ಲ ಗೊತ್ತಿದ್ದಿರ್ಬೋದು. ಆ ಅವರು ಕೂಡ ಈ ಹೋರಾಟದಲ್ಲಿ ಬಹಳಷ್ಟು ಒಂದು ನೀವು ಅವರು ಕೂಡ ಹೋರಾಟದಲ್ಲಿ ಬಹಳಷ್ಟು ಒಂದು ಭಾಗಿಯಾಗಿ ತಮ್ಮ ರೂಪುರೇಷೆಗಳ ಮೂಲಕ ಮುಂದೆ ಬಂದಿರತಕ್ಕಂತ ಭರಮದೇವರ ಕುರಿ ಮತ್ತು ಉಣ್ಣಿ ಉತ್ಪಾದಕರ ಸೊಸೈಟಿ ಸಂಘದ ಅಧ್ಯಕ್ಷರಾಗಿರ್ತಕ್ಕಂಥವ್ರು. ಇದೇ ರೀತಿ ಇನ್ನೂ ಅನೇಕ ಹಿಂದೆ ಕಾಣದೇ ಇರುವಂತ ಕೈಗಳ ಸಾಕಷ್ಟು ಬೆಂಬಲ ಇದ್ದಿರ್ತಕ್ಕಂಥ ಹಿರಿಯರು ಕೂಡ ಅದಾರ. ಅವ್ರಿಗೂ ಕೂಡ ನಾವು ಇದು ಇಪ್ಪತ್ತಾರನೇ ತಾರೀಕು ಜನವರಿ ಇಪ್ಪತ್ತಾರನೇ ತಾರೀಕು ನಾವು ತೋರಿಸುವಂತ ಒಂದು ಪ್ರಯತ್ನ ಮಾಡ್ತೀವಿ. ಸಿಕ್ ಸಿಕ್ಕ ಅವ್ರಿಗೆ ಇಲ್ಲ ಸಿಗ್ಲಿಲ್ಪ ಅಂತಂದ್ರೆ ಬಿಟ್ಟು ಬಿಡ್ತೀವಿ. ಯಾಕಂದ್ರೆ ಹೋರಾಟಗಳನ್ನ ಮಾಡಿ ಅವ್ರಿಗೆ ಮುಂದೆ ಪ್ರೋತ್ಸಾಹ ನೀಡಿ ನಾವು ನೀವೆಲ್ಲರೂ ಪ್ರೋತ್ಸಾಹ ನೀಡಿದ್ವು ಅಂತಂದ್ರೆ ಇನ್ನೂ ಅನೇಕರ ಪ್ರೋತ್ಸಾಹಗಳನ್ನ ನೀಡ್ತಾ ಇರ್ತಾರೆ. ಯಾಕಂದ್ರೆ ನಮ್ಮ ಕರ್ನಾಟಕದಲ್ಲಿ ಸಾಕಷ್ಟು ಸ್ವಾತಂತ್ರ್ಯ ಹೋರಾಟಗಾರ ಮತ್ತ ಒಂದು ಸ್ವಾತಂತ್ರ್ಯ ಸೇನಾನಿಗಳು ಇದ್ದಿರ್ತಕ್ಕಂಥ ನಾಡಿದು, ಆ, ಮತ್ತು ಸಾಧು ಸಂತರ ತಿರುಗಾಡಿರ್ತಕ್ಕಂಥ ನಾಡಿದು. ಇಲ್ಲಿ ನಮ್ಮ ಹೋರಾಟಗಾರರಿಗೆ ಮತ್ತು ಸಾಧು ಸಂತರಿಗೆ ಮೊದಲ ಆದ್ಯತೆ ಕೊಡ್ಬೇಕ ಅನ್ನುವಂತ ದೃಷ್ಟಿಯಿಂದ ಇವತ್ತು ಸಂಗೊಳ್ಳಿ ರಾಯಣ್ಣ ಮೂರ್ತಿಯನ್ನ ಪ್ರತಿಷ್ಠಾಪನೆ ಮಾಡಿ ಆ, ಇವತ್ತೆಲ್ಲ ಎಲ್ಲವನ್ನು ತಮ್ಮ ಹಿರಿಯರ ಕನಸು ಏನಿದೆಲ್ಲ ಅದನ್ನ ನನಸನ್ನ ಮಾಡಿದ್ದಾರೆ. ನಮ್ಮ ಚಾನೆಲ್ ವತಿಯಿಂದ ಅವರಿಗೂ ಕೂಡ ನಮ್ಮ ಚಾನೆಲ್ ವತಿಯಿಂದ ಧನ್ಯವಾದಗಳನ್ನು ತಿಳಿಸ್ತೇವೆ. ಆ, ಇದೇ ರೀತಿ ತಮ್ಮ ಹೋರಾಟಗಳನ್ನ ಮುಂದುವರ್ಲಿ ಅಂತ ಹೇಳ್ತಾ ನಮಸ್ಕಾರ.